ಎಂಥ ಕೆಲಸ ಮಾಡ್ಬಿಟ್ಲು? ಹಾಂ, ಎಂಥ ಕೆಲಸ ಮಾಡ್ಬಿಟ್ಲು? ನಂಬಿದ್ಕೆ ಕೈಗೆ ಚೊಂಬು ಕೊಟ್ಬಿಟ್ಲು, ಚೊಂಬ ಬೀದಿಗಣೆ ತಲೆ ಎತ್ಕೊಂಡು ತಿರ್ದಂಗೆ ಮಾಡಕ್ಬಿಟ್ಲು. ಅಲ್ಲ ಕಣವ, ನಿನ್ಗರೆ ಗೊತ್ತಾಕಿಲ್ವವ ನಿನಗೆ? ಹಾಂ, ನಿನ್ಗರೆ ಗೊತ್ತಾಕಿಲ್ವಲ್ಲವ? ಎಷ್ಟು ಆಸೆ ಇಟ್ಕೊಂಡಿದ್ದೆ ನಾನು. ಹಾಂ, ಅಲ್ಲ ಕಣವ, ಎಂಥ ನಂಬಿಕೆ ದ್ರೋಹ ಕೆಲಸ ಮಾಡ್ಬಿಟ್ಲವ ಇವಳು. ಎಲ್ಲಿಗೆ ಹೋದ್ಲವ ಇವಳು? ಸರಿ, ಹಾಂ, ಇಷ್ಟು ದಿವಸ ಇದ್ದೀರಿ ನೀವು ಮನೇಲಿ ಹೆಂಗಸ್ರುಗಳಾಗಿ ಇತ್ಕೊಂಡು, ಮನೇಲಿ ಏನು ಮಾಡ್ತಾವಳೆ, ಹೆಂಗೆ ಎತ್ತು ಮಾಡ್ತಾವಳೆ ಅಂತ ಒಂಚೂರಾರ ನೀವು ತಿಳ್ಕೊಂಡಿದ್ದೀರವ ನೀವು?
ನನ್ನ ತಲೆ ಮೇಲೆ ಕಲ್ಲಾಕ್ಬಿಟ್ಟು ಹೊಂಟೋದ್ಲು. ನನ್ನ ತಲೆ ಮೇಲೆ ಮಾನ ಮರ್ಯಾದೆ ತೆಗೆದ್ಬಿಟ್ಟು ಹೋದ್ಲಲ್ಲ. ಅವಳು ಇರಬಾರ್ದು, ಅವಳು ಎಲ್ಲಾರು ಹೋಗಿ ಸತ್ತೋಗ್ಬಿಡ್ಲೆ. ಅವಳು ನನ್ನ ಮಗಳೇ ಅಲ್ಲ, ಅವಳು ಅವಳು ನನ್ನ ಮಗಳೇ ಅಲ್ಲ. ಈ ಕೆಲಸ ಮಾಡ್ತಾಳೆ ಅಂತ ನಾನು ಅನ್ಕೊಂಡಿದ್ದಿಲ್ಲ. ಇರೋಳೊಬ್ಳು ಹೆಣ್ಣು ಅಂತ ಎತ್ಕೊಂಡು ಎಂತ ಚಂದುಳ್ಳಿಯಾಗಿ ಸಾಕಿ ಸಲ್ವಿ ದೊಡ್ಡವಳು ಮಾಡಿ ಹೂ ನಂಗೆ ನೋಡ್ಕೊಂಡಿದ್ದೆ. ಇವತ್ತು ತಲೆ ಮೇಲೆ ಕಲ್ಲಾಕ್ಬಿಟ್ಟು ಕಿವಿ ಅವನು ಮಡಗಿಲ್ಲ, ಏನು ಮಡಗಿಲ್ಲ, ಎಲ್ಲಾನು ಗೋರ್ಕೊಂಡು ಹೊಂಟೋಗವಳೆ. ಹಿಂಗ ಮಾಡೋದು ಮುಂಡೆ ಬಿಡ್ಬೇಡಕಲ್ಲ, ಸಿಕ್ಕಿದ್ರೆ ಕತ್ರ ಸಾಕ್ಬಿಟ್ಟ. ಬೇಕಾಗಿಲ್ಲ ಕತೆ ಅವಳು ನಮಗೆ, ಅವಳು ಬೇಕಾಗಿಲ್ಲ ಕತೆ. ಮಾನ ಮರಿ ತೆಗೆದ್ಬಿಟ್ಟು ಮೂರು ಕಾಸು ಕಾಲಾಜ್ ಹಾಕ್ಬಿಟ್ಟು ಹೊಂಟೋದ್ಲು. ನಂಬಿದ ಕೆಲಸ ಸರಿಯಾದ ಕೆಲಸ ಮಾಡ್ಬಿಟ್ಟು ಹೊಂಟೋದ್ಲು. ಚುಬಾಯ, ಮಾನ ಮರಿ ತೆಗ್ಬೇಕು ಉಂಟು, ಮಾನ ಮರಿ ತೆಗೆಕ್ಕೆ. ಆಹಾ, ಎಲ್ಗೋದಳು, ಎಲ್ಲಿಗೆ ಬಂದಳು? ಏಯ್, ಅಷ್ಟಷ್ಟು ರಾತ್ರಿ ಬತ್ತಾಳೆ. ಹಾ, ಆರು ಗಂಟೆ ಆದ್ರೂ ಮನೆಗೆ ಬರೋಕಿಲ್ಲ. ಅತ್ತಾಗಿತ್ತಾಗ ಹೋಯ್ತೀನಿ ಅನ್ಕೊಂಡು ಹೋಗೋದು, ಸ್ನೇಹಿತರ ಜೊತೆ ತಿರುಕ ಬತ್ತಾಳೆ. ಬ್ಯಾಡ, ಅದೇನ ಎತ್ತ ಅಂತ ಕೇಳಿ ಏನಂದೆ ನೀನು? ಏನಂದೆ? ನನ್ನ ನನ್ನ ಮಗಳು ಬುದ್ಧಿ ಕಲ್ಸಕ್ ನಾನು ಇವನಿ, ನನ್ನ ಮಗಳು ನಂಗೆಲ್ಲ ಅನ್ಬೇಡಿ ಅಂತ ನೀನು ನನ್ನ ಜೊತೆ ಜಗಳ ಆಡ್ದೆ ಅಲ್ವಾ? ಗೊತ್ತಾಯ್ತಾ? ಆ ಗೊತ್ತಾಯ್ತಾ ನೀನು ಮಾಡಿದ ಮಗಳು? ಥೂ, ಅವಳು ಹೇಗ್ತಿ ಬೆಂಕಿ ಹಾಕ. ನನ್ನ ಮೊಮ್ಮಗ ಮದುವೆ ಮಾಡೋಕ್ಕೆ ಸಾಲ ಪಾಲ ಮಾಡ್ಕೊಂಡು, ಆ ಅಷ್ಟ್ರ ಮಟ್ಟಿಗೆ ಮದುವೆ ಮಾಡಕ್ಕೆ ರೆಡಿ ಮಾಡ್ಕೊಂಡಿದ್ರೆ ನಿನ್ನ ಮಗಳು ಗುಡ್ಸಟ್ಟಿ ಕೆಲಸ ಮಾಡ್ಬಿಟ್ಟು ಹೋದ್ಲಲ್ಲ. ನನ್ನ ಮಗ ಏನು ಹೇಳ್ಬೇಕು ಗಂಡನ ಕಡೆಯವ್ರಿಗೆ? ಏನು ಹೇಳ್ಬೇಕು ಅಂತ ಏನು ಹೇಳ್ಬೇಕು ಅಂತ ಅನ್ಕೊಂಡಿದಿ? ನನ್ನ ಮಗ ಈಗ ಹೋಗಿ ತಲೆ ಬಾಗ್ಬೇಕಲ್ಲ, ಏನು ಮಾಡಬೇಕು? ನಿನ್ನ ಮಗಳು ಕಿತ್ತೋದವಳು, ಈ ಕೆಲಸ ಮಾಡ್ಬಿಟ್ಟೋಗಳಲ್ಲ ಗುಡ್ಸಟ್ಲ ಅವಡಿ. ಥೂ, ಅವಳು ಹೇಗ್ತಿ ಬೆಂಕಿ ಹಾಕ. ಹೋಗಿ ನುಗ್ಗಿ ಹೋಗಿ ನನ್ನ ಮಗಳನ್ನ ಕಾಲಂಡಿ ಕಡೆ, ಮಾಲನ್ ಕಾಲಂಡಿ ಕಡೆ ನುಗ್ಗಿ ಹೋಗಿ ಗುಡ್ಸಟ್ಟಿರೇ ನೀವೆಲ್ಲವಾ. ಆ ನುಗ್ಗಿ ಹೋಗಿ ನನ್ನ ಮಗಳನ್ನ ಪೆದ್ದಿ ಪೆದ್ದಿ ಅಂತ ಹಾಡ್ಕತ್ತಿದ್ರಲ್ಲ, ಜಾಣೆ ಸರಿಯಾಗಿ ಮಾಡ್ಬಿಟ್ಟೋಗಳ್ತಾನೆ ನಿನ್ಗೆ ಜಾಣೆ. ಕೊಲ್ಗೆಟ್ ಮುಂಡೆವೆ. ಆಗದೆ ಮುಂದೆ ನನ್ನ ಮಾನ ಮರ್ಯಾದೆ ಕಳೆದ್ಬಿಟ್ಟು ಹೊಂಟೋದ್ಲು. ನನ್ನ ಮಾನ ಮರ್ಯಾದೆ ಕಳ್ಬಿಟ್ಟು ಹೊಂಟೋದ್ಲು. ನನ್ನ ಮಗಳು ಒಬ್ಬ ಮಗಳು ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ ಅಂತ ಅನ್ಕೊಂಡಿದ್ಕೆ ಇವತ್ತು ಈ ಕೆಲಸ ಮಾಡ್ಬಿಟ್ಟು ಹೋದ್ಲಲ್ಲ.
ಪಾಪ ಕಣತೆ, ನೀವು ನೋಡಿದ್ರೆ ಹೊಟ್ಟೆ ಉರಿತದೆ. ಪಾರತಿ ಹಿಂಗ್ ಮಾಡ್ಬೇಡ್ದಿತ್ತು. ಸುಮ್ ಕೂತ್ಕಾಕ ನೀನು. ಅವಳು ಮದುವೆ ಬೇಡ ಮದುವೆ ಬೇಡ ಅಂತಾನೆ ಕತೆ ಅಂತಿದ್ದು. ಹೆಂಗ್ ಗಣ್ಣವ್ರು ಬಂದ್ರು ಆವತ್ತಿಂದ ಅವಳು ನೆಟ್ಕಿಟ್ಟುಣ್ಣಿಲ್ಲ, ನೆಟ್ಟ ತಲೆ ಬಚ್ಕೊಳ್ಳಿಲ್ಲ, ಒಂದು ಒಳ್ಳೆ ಬಟ್ಟೆ ಇಕ್ಕೊಳ್ಳಿಲ್ಲ, ಏನು ಊದ್ಕೊಂಡಂಗೆ ಇರೋಳು. ಓ ಅತ್ತೆನಾರು ತಿಳಿ ಕೇಳಬೇಕಿತ್ತು ಮಗಳು ಇಷ್ಟ ಏನ ಹೆಂಗೆ ಅಂತ. ಕೇಳ್ದನೆ ಮಾಡಿದ್ರೆ ಹಿಂಗೆ ಮಾನ ಮರ್ಯಾದೆನಾರೇ ಉಳ್ಕೊಳ್ಳೋದು ಮೊದಲು ಕೇಳಿದ್ರೆ. ಈಗ ಇರೋ ಪರ ಮಾನ ಮರ್ಯಾದಕ್ಕೆ ಹೋಯ್ತು. ಈಗ ಊರ್ ಜನದ ಎದುರಿಗೆ ತಲೆ ಎತ್ಕೊ ತಿರ್ಗಕ್ಕಾಗ್ತದ? ಹಾಂ, ಅಯ್ಯೋ ನಮ್ಗೇನಪ್ಪ, ನಮಗೆ ಸುಮ್ಮನಿರು, ನಮ್ಮ ಪಾಡಿಗೆ ನಾವು ಇರಬೇಕು. ನಾವೇನಂಗೆ ಅಂತೀವಿ, ಅವ್ರ ಅಣ್ಣವ್ರು ಒಂದು ಕೇಳ್ಬೇಕಲ್ಲ. ನಾವು ಹಿಂಗೆ ಯಾಕ ಕಣೆ ಪಾರತಿ ಹಿಂಗೆ ಊದ್ಕೊಂಡು ಕುಂತವಳೆ, ಉಣ್ಣಕ್ಕಿಲ್ಲ ತಿನ್ನಕ್ಕಿಲ್ಲ ಅಂತ ಅಂದ್ಬಿಟ್ರೆ ಅಯ್ಯೋ ಹೊಟ್ಟೆ ಕಿಚ್ಕಂಗೆ ಅಂತಾರೆ ಅಂತ ಅನ್ನಕ್ಕಿಲ್ವಾ? ಅದಕ್ಕೆ ನಾವು ಹೇಳಕ್ ಹೋಗ್ಲಿಲ್ಲ. ಅವಳು ಈ ಕೆಲಸ ಮಾಡ್ತಾಳಂತ ಯಾರು ಹೇಳೋರು? ಈ ಕೆಲಸ ಮಾಡ್ಬಿಟ್ಟು ಹೋದಲ್ಲ ಮಾನ ಮರ್ಯಾದೆ ತೆಗೆದ್ಬಿಟ್ಟು ತೂ, ನಾವು ಹಿಂಗೆಲ್ಲ ಬಾರಾಟ ಮಾಡಿಲ್ಲ ಕಣಪ್ಪ. ನಮ್ಮ ಮನೇಲಿ ಈ ಥರ ಬಾರಾಟನೆಲ್ಲ ಮಾಡಲಿಲ್ಲ. ಹಿಂಗೆಲ್ಲ ಆಗಿದ್ರೆ ನಮ್ಮ ಮನೇಲಿ ಬಿಡೋರ ನಮ್ಮನ್ನ ಔಷಧಿಗೆ ಸಾಯಿಸ್ಬಿಡೋರು. ಹ್ಞೂ, ನಮಗೆ ಬುದ್ಧಿ ಗಿದ್ದಿ ಹೇಳ್ಸ್ ಕಳಿಸಿರೋದಕ್ಕೆ ಇವತ್ತು ಮನೇಲಿ ನಾವು ಬಾರಾಟ ಮಾಡ್ತಾ ಕೂತೀವಿ. ತೂ, ಈ ಕೆಲಸನ ಯಾರು ಮಾಡೋರು? ಹೋಗಿ ಹೊಳೆಯಲ್ಲಿ ಯಾರು ಬಿಡದ, ಹೋಗಿ ದೇಶಾಂತರ ಕಡ್ದು ಹೊಂಟೋಗ್ಬಿಡದ. ಅಂದ್ರೆ ಇಂಥ ಲೋಪರ್ ಕೆಲಸ ಯಾರು ಮಾಡಬೇಡ್ದು.
ಅದಕ್ಕೆ ಎಲ್ಲರೂ ನೀವು ಇವತ್ತು ಮಾತಾಡ್ತಾ ಇದ್ರಲ್ಲ, ಇಷ್ಟು ದಿವಸ ಎಲ್ಗೋಗಿದ್ರದಕ್ಕೆ ನೀವು? ಹಾಂ, ಎಲ್ಗೋಗಿದ್ರಿ ಎಲ್ಗೋಗಿದ್ರದಕ್ಕೆ ಎಲ್ಲ ನೀವು ಇವತ್ತು ಒಂದೊಂದು ಒಂದೊಂದು ಮಾತಾಡ್ತಿದ್ರಲ್ಲ. ಮುಚ್ಚ ಬಾಯ ನೀನು, ಮುಚ್ಚಲ. ದೊಡ್ಡದಾಗಿ ನಿಂತ್ಬಿಟ್ಟಿದ್ದಲ್ಲ ಮದುವೆ ಮಾಡಕ್ ನೀನು. ಏನ ಎತ್ಲ ಅದ ಕೇಳ್ದನೆ ಮುಟ್ಟದೆ ಬಿಟ್ಬಿಟ್ಟು ಸರಿಯಾಗಿ ಮಾಡ್ಟೋದಕ್ಕಲ್ಲ ಅವಳು. ಅಪ್ಪನ ಬಿಟ್ಟು ಮಗಳೇ ಅವಳು, ನಿಂಗೆ ಸರಿಯಾಗಿ ಮಾಡ್ಟೋಗಳೆ. ದೊಡ್ಡ ನಾವು ಇತ್ತಿಲ್ವ ಅಣ್ದಿರು, ನಿನ್ನೊಬ್ಬನೇ ದೊಡ್ಡದಾಗೆ ನಿನ್ನೊಬ್ಬನಿಗೆ ತಂಗಿಯಾಗಿ ಹುಟ್ಟಿದ್ಲ ಅವಳು. ನಮ್ಗೆ ಹುಟ್ಟಿತಿಲ್ವಾ? ನಮ್ಗೆ ಹುಟ್ಟಿತಿಲ್ಲ. ಏ ದೊಡ್ಡದಾಗೆ ತಿಳ್ಕೊಬೇಕಲ್ಲ, ಏನ ಹೆಂಗೆ ಅನ್ನೋದ ತಿಳಿ ನಡ್ದನ್ನೋದು ಹೆಂಗ್ಲ ಮಾತು ನೀನು? ಹಾಂ, ನಾನೇನು ಮಾಡ್ತೀನಿ ಅಂತ ಮಾತಾಡ್ತಿದ್ದೇನ ನೀನು? ಕಲ ನೀನು ಇಷ್ಟ ತಿಳ್ಕೊಬೇಕಿತ್ತು ಕಲ, ಇಷ್ಟ ತಿಳ್ಕೊಬೇಕಿತ್ತು. ಏನವ ನಿನ್ನ ಮದುವೆ ಇಷ್ಟ ಇದ್ದದೋ ಇಲ್ವೋ, ಏನವ ಸಮಾಚಾರ ಅಂತ ತಿಳ್ಕೊಬೇಕಿತ್ತು. ನೀನು ಏನು ಕೇಳ್ದನೆಯ ನೀನು ಇಷ್ಟ ಬಂದಂಗೆ ನೀನು ಮಾಡ್ಕೊಂಡು ಹೋಗ್ಬಿಟ್ರೆ ಸುಮ್ಮನೆ ಬಿಟ್ರ ಸುಮ್ಮನೆ ಬಿಟ್ರಲ್ಲ. ಅದಕ್ಕೆ ಕಲ ಸರಿಯಾಗಿ ಮಾಡವಳೆ, ಅದು ಯಾರೋ ಇಷ್ಟ ಐತೇನೋ ಆ ಮದುವೆಗೆ ಹೋಗೋಳೆ.
ರಮೇಶ, ಮುಚ್ಚು ಬಾಯ ನೀನು, ಜಾಸ್ತಿ ಮಾತಾಡಬೇಡ ನೀನು. ಓ ಏನ್ಲ ನೀನು ಯಾರದಕ್ಕೂ ಮದ್ವೆ ಹೋಗೋಳೆ ಅಂತಿದಿ?
ಸುಮ್ ಕೂತ್ಕವ, ಅಲ್ಲಿ ಊರು ಊರಿಗೆ ಮಾತಾಡ್ಕೊತ ಕೂತದೆ ಕತೆ.
ಏನ್ ಮಾತಾಡ್ಕತ್ತಿದ್ಲ? ಏನ್ ಮಾತಾಡ್ಕತ್ತಿದಂತ, ಏನ್ ನೋಡಿದಾರು ಅಂತ, ಏನ್ ಕಂಡಿದಾರು ಅಂತ?
ಸುಮ್ಮನೆ ಅವ ಸುಮ್ಮನೆ ಇದ್ಬಿಡವ ನೀನು.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮನೆ ಗುಡ್ಸಿ ಗುಂಡ ಅಂತ ಮಾಡಿ ನನ್ನ ಮಾನ ಮರ್ಯಾದೆ ನಾನು ತೆಗೆದ್ಬಿಟ್ಲಲ್ಲಪ್ಪ, ನನ್ನ ಮಾನ ಮರ್ಯಾದೆ ತೆಗೆದ್ಬಿಟ್ಲಲ್ಲ. ಅಯ್ಯೋ ಬೇವರ್ಸಿ ಮುಂಡೆ, ನಮ್ಗೆ ಬೇಗಲ್ಲ ಅಂದ್ರೆ ನಮ್ಗೆ ಸಂಕಟ ಇತ್ತಿಲ್ವಲ್ಲ. ಆ ಮದುವೆಗೆಲ್ಲ ರೆಡಿ ಮಾಡಿಸಿ ಕೆಲಸ ಮಾಡ್ಬಿಟ್ಟಲ್ಲ ಲೋಪರ್ ಮುಂಡೆ. ಆ ಲೋಪರ್ ಮುಂಡೆ ಮನೆಗೆ ಸೇರ್ಗಿಸಿರಿ ಅವಳನ್ನ. ಬಂದ್ರೆ ಬರ್ಲು ಕಡಿಲಿ ಮನೆಯಿಂದ ಹಚ್ಕಾಕಿ ಕಿತ್ತೋಗಿದ್ರು ಹೊಡೆದು ಕಳಿಸಿ ಅವಳನ್ನ. ಬೇವರ್ಸಿ ಮುಂಡೆಯ ಮಾನ ಮರ್ಯಾದಿಲ್ದೇನೆ ಮನೆ ಹಾಳು ಕೆಲಸ ಮಾಡ್ಬಿಟ್ಟು ಹೋದ್ಲು. ಅಯ್ಯೋ ನಾನು ಹೆಂಗಪ್ಪ ತಲೆ ಎತ್ಕೊಂಡು ತಿರ್ಗಾಡ್ಲಿ, ಹಿಂಗ್ ಮಾಡ್ಬಿಟ್ಟು ಹೊಂಟೋದ್ಲಲ್ಲ ಮಾನ ಮರ್ಯಾದೆ ತೆಗೆದ್ಬಿಟ್ಟು. ಅಯ್ಯೋ ದೇವ್ರೇ, ಇವಳು ಹುಟ್ಟೋದ್ಕಿಂತ ಇನ್ನೊಂದು ಗಂಡು ಹುಟ್ಟಿದ್ರೆ ಹೆಂಗೋ ಜೀವನ ಮಾಡ್ಕೊಳಲ್ಲ ಭಗವಂತ. ಈ ಕೆಲಸ ಮಾಡ್ಬಿಟ್ಟು ಹೊಂಟೋದ್ಲಲ್ಲ. ಅಯ್ಯೋ ಬೇವರ್ಸಿ ಮುಂಡೆ, ನಿನ್ಗೆ ಎಷ್ಟು ದಿವಸದಿಂದ ಹಿಂಗೆ ಮಾಡಬೇಕು ಅಂತ ಎಲ್ಲಿ ಕಾಯ್ಕೊಂಡು ಕೂತಿದ್ದೆ ದದ್ರ ಮುಂಡೆ ನೀನು. ನಮಗೆ ಮರ್ಯಾದೆ ಕಳೆದ್ಬಿಟ್ಟು ಹೊಂಟೋದೆ ಎಲ್ಲೋ.
ಜೋಬಾಯ, ನೀನು ಸರಿಯೇ ಕತೆ. ಓ, ನೀನು ಸರಿಯೇ.
ಏನಾರೇ ಆಗ್ಲಿ, ಈಗ ಮಾಡ್ಬೇಡ್ದಾಗಿತ್ತು ಅವಳು. ಕೊನೆಗೆ ನಮ್ಮ ಜೊತೆ ಕೇಳೋಳು, ನಮ್ಗೆ ಇಷ್ಟ ಇಲ್ಲ, ನಾನು ಯಾರನ್ನ ನೋಡ್ಕೊಂಡಿವ್ನಿ, ಮಾಡೀವ್ನಿ, ಮಟ್ಟಿವ್ನಿ, ನಾನು ಮದ್ವೆ ಆಗಕ್ಕಿಲ್ಲ ಕನತ್ಕೆ ಅಂತ ಹೇಳೋಳು. ನಾನು ಮಾತಾಡೋನಲ್ಲ, ಈ ಕೆಲಸ ಮಾಡ್ಟೋದಾರ ಇಷ್ಟನ್ನೆಲ್ಲ ರೆಡಿ ಮಾಡಿಸ್ಬಿಟ್ಟು ಮಟ್ಬಿಟ್ಟು ಚೆನ್ನಾಗಿ ಮಾಡ್ತಾಳೆ ಅವಳು ಮಾತ್ರ. ಓದೋ ಮನೆ ಉದ್ಧಾರ ಆಯ್ಕಿಲ್ಲ ಮಾತ್ರ. ಹಿಂಗೆಲ್ಲ ಯಪ್ಪ ಅನ್ಸಿರೋಳು. ಅದು ಒಂದು ಜೀವನವ ಅವಳ್ದು. ಕುಳ್ಳನಾಗ್ಲಿ ಅತ್ತೆನಾಗ್ಲಿ ಅವಳು ಮತ್ತೆ ಕೇಳಬೇಕಿತ್ತು. ಸುಮ್ಕಿರಾಕ ನೀನು, ಅವಳದಿನ ತಪ್ಪು ಕೇಳಬೇಕಿತ್ತು ಕತೆ. ಸುಮ್ಮ ಸುಮ್ಮನೆ ಇಷ್ಟ ಬಂದಾಗ ಇವ್ರು ರೆಡಿ ಮಾಡ್ಕೊಬಿಟ್ರೆ ಅತ್ತಿಗೆ ಅಲ್ವಕ್ಕ? ಮೊದಲು ಹೆಣ್ಣು ಗಂಡು ಒಪ್ಕೊಂಡ ಮೇಲೆ ಮದುವೆ ಮಾಡೋದು. ಹಾಂ, ಒಪ್ಪನ್ ಮತ್ತೆ ಸಹ ಏನು ಮಗನ ಊದಿಸ್ಕೊಂಡು ಕೂತಾವಳೆ. ಹಂಗ ಗಂಡವ್ರು ಕೇಳೇ ಬಿಟ್ರೆ ಅದು ಯಾಕಂಗೆ ಊದಿಸ್ಕೊಂಡು ಕೂತಿದ್ದಾಳೆ ಮಕ್ಕವ ಅಂತ. ಅತ್ತೆ ಏನಂತೂ ಶೀತ ಆಗದೆ ನೆಗಡಿ ಆಗದೆ ಅಂತ ಏನೇನೋ ದಬಾಯಿಸ್ತು. ಇವತ್ತು ಬೀದಿಗೆ ಬರೋ ತಪ್ಪೈತಾ? ಬನ್ನಿ, ನಮ್ಗೆ ಯಾಕೆ? ನಾವೇನು ಅವತ್ತುವೇ ಮುಂದೆ ನಿಂತಿದ್ದಿಲ್ಲ, ಇವತ್ತು ಮುಂದೆ ನಿಂತ್ಕೊಳಕ್ಕಿಲ್ಲ. ಬಂದು ಗಂಡರು ಬಂದಾಗ ಅದೇನು ಜವಾಬ್ ಕೊಟ್ಟರು ಕುಳ್ಳು ಹತ್ತು ಕೊಡ್ಲಂತೆ, ನಮಗೇನ ಆಗ್ಬೇಕಾದ್ದು. ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಹೆಣ್ಮಕ್ಳಿಗೆ ಅನ್ನೋದು. ಇನ್ನೇನು ಮಾಡೋಕ್ಕೆ ನೇತುಕಂದರು ಹಕ್ಕಿ.
ಅವಳು ಮಾಡಿದ ಕೆಲಸಕ್ಕೆ ಎಲ್ರ ಜೊತೆ ಹೋಗಿಸ್ಕೊಳಂಗಾಗೋಯ್ತು. ಥೂ.
ಎಲ್ಗೋದಿಲ್ಲಲ್ಲ ಕುಳ, ಎಲ್ಗೋದಿಲ್ಲ?
ಸುಡ್ಗಾಡ್ಗೆ ಹೋಯ್ತೀನಿ ಕಣವ ಸಾಯಕ್ಕೆ. ಸುಡ್ಗಾಡ್ಗೆ ಇರುವಾಗಂತ ನೆಮ್ಮದಿ ಇಲ್ಲ.
ಅಯ್ಯೋ ಶಿವನೇ ಭಗವಂತ.
ಬಾಯ್ ಮುಚ್ಕೊಂಡು ಇರೋವ ಇರು. ಎಲ್ಲ ಅವಳೆ ಏನಂತ ವಿಚಾರಿಸದ.
ಯಾಕ್ಲಾ ನೆಂಟುಸ್ಥಾನ ಮಾಡ್ಬೇಕಾಯ್ತಾ? ನೆಂಟುಸ್ಥಾನವ ಅವ್ಳು ಕರ್ಕ ಬಂದು ಕಾಲ ಮುರಿದು ಬಿಡ್ತೀನಿ ಹಂಗೆ ನಾನು ಒಬ್ಬೊಬ್ಬರನ್ನ. ಅವಳ ಮಕ್ಕಿಕ ನೋಡಿದ್ರಂತೆ ನೀವು. ಓ ಬೇಡ ಕಲ, ನೋಡ್ಲೇ ಬೇಡ. ಅವಳು ಎಲ್ಲಾರೇ ಹಾಳಾಗೋಗ್ಲಿ, ಎಲ್ಲಾರೇ ಸಾಯ್ಲಿ, ಅರ್ಥ ಆಯ್ತಾ?
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಈ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಂಗೆ ಹಳ್ಳಿ ಲೆಫ್ಟಿಗೂ ಸಪೋರ್ಟ್ ಮಾಡಿ.